Hi, hello guys, welcome back to Gopinanda's Lifestyle. Guys, ಇವತ್ತು ನಾವು ಮಾರ್ನಿಂಗ್ ಮಾರ್ನಿಂಗ್ಗೆ ವಾಕ್ ಬರ್ತಾ ಇದ್ದೀವಿ. ಸೇಮ್ ಅದೇ ಪ್ಲೇಸ್.
ನಾವು ಇಲ್ಲಿ ವಾಕಿಂಗ್ ಬರ್ತೀವಲ್ವ, ಸೊ ಅಲ್ಲೇ ಒಂದು ಹತ್ತಿ ಮರ ಇತ್ತು. ನಾವು ಇಷ್ಟು ದಿನ ಅಬ್ಸರ್ವ್ ಮಾಡಿರಲಿಲ್ಲ. ಇಲ್ಲಿಂದ ಯಾರೋ ಆ ಹಣ್ಣುಗಳನ್ನ ಕಿತ್ಕೊಂಡು ಹೋಗ್ತಾಯಿದ್ರು. ಹತ್ತಿ ಮರದಲ್ಲಿ ಹಣ್ಣು ಬಿಟ್ಟಿರುತ್ತಲ್ವ, ಅದು ಎಲ್ಲರಿಗೂ ಗೊತ್ತಿರುತ್ತಲ್ವ. ಆ ಒಂದು ಹಣ್ಣನ್ನು ನಾನಿಲ್ಲಿ ನೋಡಿ ನನ್ನ ಹಸ್ಬೆಂಡ್ನ ಕೇಳಿದೆ. ಸೊ ಅವರು ಕೂಡ ನನಗೂ ಕಿತ್ಕೊಡ್ತಾ ಇದ್ದಾರೆ. ನಮಗಿಲ್ಲಿ ಮೂರೇ ಮೂರು ಸಿಕ್ತು, ಯಾಕಂದರೆ ನಮಗಿಂತ ಮುಂಚೆ ಇರೋರು ತುಂಬಾ ಕಿತ್ಕೊಂಡು ಹೋಗ್ಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ಆಮೇಲೆ ಹಾಗೆ ಮುಂದೆ ಬರ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಇವತ್ತು. ಇದನ್ನು ನೋಡ್ತಾ ಇದ್ರೆ ನನಗೆ ಮಂಜು ಬೀಳ್ತಾ ಇದೆಯೇನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಬಟ್ ಮಂಜೇನು ಬೀಳ್ತಾ ಇರಲಿಲ್ಲ, ಆ ಒಂದು ವ್ಯೂ ಆ ರೀತಿ ಇತ್ತು. ಯಾಕಂದರೆ ಇವಾಗ ಆಲ್ಮೋಸ್ಟು 5:45 ಆ ರೀತಿ ಆಗಿದೆ. ಸೊ ಅದಕ್ಕೋಸ್ಕರ ಲೈಟಾಗಿ ಇವಾಗ ಇವಾಗ ಬೆಳಕಾಗ್ತಿದೆ. ಹಾಗೆ ಬರ್ತಾ ಎಳ್ನೀರು ಕುಡ್ಕೊಂಡು ಬರ್ತಾ ಇದೀವಿ. ಎಳ್ನೀರು ಅನ್ನೋದು ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ಹಾಗೆ ಬಾಡಿನ ಡೀಟಾಕ್ಸ್ ಆಗಿ ಇಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ.
ಇವತ್ತು ವಾಕಿಂಗ್ 2 ರೌಂಡ್ ಹೋಗಿದ್ವಿ. ಸೊ ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ ಅಲ್ಲಿ. ಅದಾದಮೇಲೆ ಇವಾಗ ಬ್ರೇಕ್ಫಾಸ್ಟ್ಗೆ ಏನು ಮಾಡ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ನಾನಿವತ್ತು ಬ್ರೇಕ್ಫಾಸ್ಟ್ಗೆ ರಾಗಿ ಮಾಲ್ಟೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ರಾಗಿ ಸರಿ ಥರ ಮಾಡಿ ಹಾರಕ್ಕೆ ಬಿಟ್ಟಿದೆ, ಫುಲ್ಲು ಕಂಪ್ಲೀಟ್ ಇದು ಆರಿದೆ. ಸೊ ಈಗ ಮೊಸರಿಗೆ ನಾನು ನೋಡಿ ಇದೆಲ್ಲ ಆ್ಯಡ್ ಮಾಡ್ಕೊಳ್ತೀನಿ. ಕುಕುಂಬರು ಮತ್ತು ಆನಿಯನ್ನು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಆ್ಯಡ್ ಮಾಡಿಕೊಂಡು ಫಸ್ಟ್ ನಾನು ಮಜ್ಜಿಗೆ ಥರ ಮಾಡ್ಕೊಳ್ತೀನಿ.
ನೀವು ಸೌತೆಕಾಯಿ ಮತ್ತು ಕ್ಯಾರೆಟ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಸೌತೆಕಾಯಿ ಅನ್ನೋದು ನಿಮ್ಮ ಒಂದು ಬಾಡಿನ ಡಿಹೈಡ್ರೇಟ್ ಆಗದಿರೋ ರೀತಿ ನೋಡ್ಕೊಳ್ಳುತ್ತೆ. ಹಾಗೆ ಕ್ಯಾರೆಟ್ ಅನ್ನೋದು ನಿಮ್ಮ ಒಂದು ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವೆರಡನ್ನು ನಿಮ್ಮ ಒಂದು ವೆಯ್ಟ್ ಲಾಸಲ್ಲಿ ನೀವು ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮಗೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಮಜ್ಜಿಗೆಗೆ ಆನಿಯನ್ನು ಮತ್ತು ಸೌತೆಕಾಯಿ ಕ್ಯಾರೆಟ್ ಎಲ್ಲ ಹಾಕಿದಾದಮೇಲೆ ನಾನು ಆ ಸರಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಟೇಸ್ಟ್ ನೋಡಿದೆ, ಸಾಲ್ಟ್ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಸಾಲ್ಟ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ ಇವಾಗ ನಮ್ಮದು ಬ್ರೇಕ್ಫಾಸ್ಟ್ ರೆಡಿ ಆಗಿದೆ ಇಬ್ಬರದೂ. ಗೈಸ್, ನಾನು ಇವಾಗ ರೆಡಿ ಆಗಿದ್ದೆಲ್ಲ ಆಗಿದೆ. ಸೊ ಇವಾಗ ನಾನು ಆಫೀಸ್ಗೆ ಹೊರಡಬೇಕು. ಸೊ ಅದಕ್ಕೇ ನಾನು ಮಾಡ್ಕೊಂಡಿದ್ನಲ್ವ ಗಂಜಿ, ಅದು ಕುಡಿದು ಹೊರಡ್ತೀನಿ. ಟೈಮ್ ಆಗೋಗಿದೆ ಆಲ್ರೆಡಿ, ಸೊ ಬೇಗ ಹೊರಡಬೇಕು. ಕ್ಯಾರೆಟ್, ಕುಕುಂಬರ್, ಅದಾದಮೇಲೆ ಪುದೀನ ಮತ್ತು ಲೆಮನ್ ಇಷ್ಟನ್ನು ಹಾಕಿ ನಾನು 1 ಅವರ್ ಬಿಟ್ಟಿದ್ದೀನಿ. ಸೊ ನಾನು ಇನ್ನೂ ಆಫೀಸ್ಗೆ ಹೋಗೋಕೆ ಇನ್ನೂ ಹಾಫ್ ಆನ್ ಅವರ್ ಟೈಮ್ ಇದೆ. ಸೊ ಹಾಫ್ ಆನ್ ಅವರ್ವರೆಗೂ ಇದು ಹೀಗೆ ಇರಲಿ. ಆಮೇಲೆ ನಾನು ಒಂದು ಬಾಟಲ್ಗೆ ಹಾಕ್ಕೊಂಡು ನಾನು ಹೋಗ್ತೀನಿ. ನನ್ನ ಹಸ್ಬೆಂಡ್ಗೆ ಮತ್ತು ಇದರಲ್ಲೇ ಇರುತ್ತೆ, ಅವ್ರ ಮನೇಲೇ ಇರ್ತಾರಲ್ವ ನೀವೇ, ಅವ್ರು ಕುಡ್ಕೊಳ್ತಾರೆ. ಸೊ ನಾವು ಈ ರೀತಿ ವಾಟರ್ನ ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿ ಏನೇ ಕೊಲೆಸ್ಟ್ರಾಲ್ ಇದ್ರೂ ಕೂಡ ಅದು ಕೂಡ ಹೋಗುತ್ತೆ, ಮತ್ತು ನಮ್ಮ ಬಾಡಿ ಡಿಹೈಡ್ರೇಟ್ ಆಗದೆ ಇರೋ ರೀತಿ ಇದು ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ನಾನು ಯಾವಾಗ್ಲೂ 1 ಲೀಟರ್ ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿಂದ ಸ್ಟಾರ್ಟ್ ಮಾಡಿರೋದು ಇದನ್ನು. ಸೊ ಇವತ್ತಿಂದ ಇದನ್ನು ಡೈಲಿ 1 1 ಲೀಟರ್ ಇದೇ ಥರ ಮಾಡಿಟ್ಟು ಕುಡಿಯೋಣ ಅಂದ್ಕೊಂಡಿದ್ದೀನಿ. ಆದಷ್ಟು ಇನ್ಮೇಲೆ ನೈಟೇ ನೆನೆಸಿಡೋದಕ್ಕೆ ನೋಡ್ತೀನಿ ಇದನ್ನು.
ನಾನಿಲ್ಲಿ ಲಂಚ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಮಾಡ್ತಾ ಇರೋದು ಗೋರಿಕಾಯಿ ಪಲ್ಯಕ್ಕೆ ಆಲಿವ್ ಆಯಿಲು ಮತ್ತು ಸಾಸಿವೆ, ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಟೊಮೊಟೊ, ಆನಿಯನ್ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಇದಕ್ಕೆ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಮಸಾಲೆ ಪುಡಿ ಹಾಕಿ ಮಧ್ಯಾಹ್ನ ಲಂಚ್ಗೆ ನಾನಿವತ್ತು ಒಂದು ಚಪಾತಿ ತಗೊಳ್ತಾ ಇದ್ದೀನಿ. ಮತ್ತು ಗಡ್ಡೆಕೋಸು ಪಲ್ಯ ಕೂಡ ಮಾಡಿಟ್ಕೊಂಡಿದ್ದೀನಿ. ಸೊ ಆಮೇಲೆ ನೋಡಿ, ಚೆನ್ನಾಗಿ ಸ್ವಲ್ಪ ಕಡಲೆಬೇಳೆ ಮತ್ತು ಗೋರೆಕಾಯಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಕೊಬ್ಬರಿ ಆ್ಯಡ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಅಷ್ಟೇ. ಗೋರಿಕಾಯಿ ಪಲ್ಯ ಜೊತೆಗೆ ಚಪಾತಿ ಮಾಡ್ಕೊಂಡಿದ್ದೀನಿ, ಹಾಗೆ ಗಡ್ಡೆಕೋಸಿನ ಪಲ್ಯ. ಸೊ ಇದು ಇವತ್ತು ನನ್ನ ಲಂಚು. ఇట్లా పెట్టుకోండి నువ్వు. ఇదేమిదే అత్త పెట్టిండదా? అబ్బో అయిందాడా? ಇಲ್ಲಿ ಒಂಥರ ವೈಟ್ ಮಚ್ಚೆ ಥರ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಗಂಧ ಇಟ್ಟಿದ್ದಾರೆ. ಮೇಲೆ ಲಿಕ್ಕಿದವ್ರು ಇದ್ದಾರಲ್ವ, ಸೊ ಅವರು ಗಂಧ ಇಟ್ಟಿದ್ದಾರೆ ನೋಡಿ. ಈಗ ನಾನು ಅದು ಗಂಜಿ ಕುಡ್ದಿದ್ದಾದಮೇಲೆ ಇಮಿಡಿಯೇಟ್ ಹಾಗೆ ಕುಡಿತಾ ಇದ್ದೀನಿ. ಆ್ಯಕ್ಚುಲಿ ನೀವು ಒಂದು 15 to 20 minutes ಬಿಟ್ಟು ಆಮೇಲೆ ಕುಡೀರಿ. ನಾನು ಹೇಳಿದ್ನಲ್ವ ಲೆಮೆನು ಮತ್ತು ಕ್ಯಾರೆಟ್ ಎಲ್ಲ ಹಾಕಿದ್ದೀನಿ ಅಂತ, ಸೊ ಆ ವಾಟರ್ನ ನಾನು ಕುಡಿತಾ ಇರೋದು. ಡ್ಯಾಡಿని మమ్మీని డాడీ ఇడిచి వచ్చకపోతుంది. ఇడిచి వచ్చినాక నువ్వు డాడీ ఇద్దరు బ్యాట్ బాల్ ఆడతారా? బాయ్ చెప్పు డాడీకి. బాయ్. సారీ డాడీ ఏడ్చింది దానికి సారీ చెప్పు డాడీకి. ఎట్లా చెప్ప సారీ? సరే ఆయరా. మమ్మీని ఇడిచేసి వచ్చేస్తుంది ఉండు. మమ్మీ ఆఫీస్కి పోవాలి కదా, ఆఫీస్కి పోయి వచ్చినాక నీకు కూడా బ్యాట్ బాల్ ఆడుతుంది. జియనా ఏమే? Uma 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 Uma. Bye bye, love you. ఎట్లా చూపించేది లవ్ you?
ಆಫೀಸ್ಗೆ ಹೋದ್ಮೇಲೆ 11, 11:30 ಹಾಗೆ ಗ್ರೀನ್ ಟೀ ತಗೊಂಡೆ. ಗ್ರೀನ್ ಟೀ ತಗೊಂಡಿದ್ದಾದ್ಮೇಲೆ 1 hour, 1.5 hour gap ಕೊಟ್ಟು ನನ್ನ ಒಂದು ಲಂಚನ್ನು ನಾನು ಯಾವಾಗಲೂ ತೊಗೊಳ್ತೀನಿ. ಆಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇವತ್ತು ಮ್ಯಾಂಗೋ ಒಂದು ಪೀಸ್ ಕೊಟ್ಟಿದ್ದರು ಮತ್ತು ಚೇಪೆಕಾಯಿ ಕೊಟ್ಟಿದ್ದರು, ಗೋವಾ. ಸೊ ಇದನ್ನು ನಾನಿವತ್ತು ಸ್ನ್ಯಾಕ್ಸಾಗಿ ತಗೊಂಡೆ.
ಮಾರ್ನಿಂಗಿಂದ ಇವತ್ತು ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿ ನನಗೂ ತಲೆನೋವು ಬಂದುಬಿಟ್ಟಿದೆ. ಸೊ ಹಾಗೆ ಸ್ವಲ್ಪ ಫ್ರೆಶ್ ಆದಂಗೆ ಆಗುತ್ತೆ ಅಂತ ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ಹೊತ್ತು ಹಾಗೆ ವಾಕ್ ಮಾಡಿಕೊಂಡು ನಾನು ಬರ್ತೀನಿ. 4 ರೌಂಡ್ಸಷ್ಟು ವಾಕ್ ಹೋಗಿ ಬಂದೆ. ಇವಾಗ ಮೇಲೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗೋಕ್ಕೆ ಟೈಮ್ ಆಯಿತು, ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಹೋಗಿ ಸ್ವಲ್ಪ ಹೊತ್ತಿದ್ದು ಮನೆಗೆ ಹೋಗೋದಷ್ಟೇ.
ಗೈಸ್, ನಾನು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಸಾಂಬಾರು ನೋಡಿದರೆ ನನಗೆ ಟೆಂಪ್ಟ್ ಆಯಿತು. ಸೊ ಅದಕ್ಕೆ ರೈಸ್ ಇಟ್ಕೊಂಡು ಸ್ವಲ್ಪ ಸಾಂಬಾರು ಹಾಕ್ಕೊಂಡು ನಾನು ಊಟ ಮಾಡಿದೆ. ಇವತ್ತು ನನ್ನ ಊಟನ ರೈಸ್ ಜೊತೆಲೆ ಮುಗಿಸಿದೆ. ಊಟ ಎಲ್ಲ ಮಾಡಿದಾದ್ಮೇಲೆ ನನ್ನ ಮಗ ಬ್ಯಾಟು ಬಾಲ್ ಆಡೋಣ ಬಾ ಅಂತಂದ. ಸೊ ಅದಕ್ಕೆ ಹೋದೆ. ಆಮೇಲೆ ಅವನಿಗೆ ನನ್ನ ಜೊತೆ ಬ್ಯಾಟು ಬಾಲ್ ಆಡೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಯಾಕೆಂದರೆ ಅವ್ನಿಗೆ ಯಾವಾಗಲೂ ಅವ್ರ ಅಪ್ಪ ಜೊತೆ ಬ್ಯಾಟು ಬಾಲ್ ಆಡಿ ಚೆನ್ನಾಗಿ ಅಭ್ಯಾಸ ಆಗೋಗಿದೆ. ಸೊ ಆಮೇಲೆ ಅವ್ರ ಅಪ್ಪನ ಕರ್ಕೊಂಡು ಬಂದು ಅವ್ರ ಅಪ್ಪ ಜೊತೆನೇ ಆಡ್ತಾ ಇದ್ದ ಅವನು. ಸೊ ಈ ರೀತಿ ಮಕ್ಕಳನ್ನ ನಾವು ಆವಾಗವಾಗ ಆ್ಯಕ್ಟಿವ್ ಆಗಿ ಇಡಿಸೋದ್ರಿಂದ ಮತ್ತು ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಅವರು ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ. ಮತ್ತು ಅವರು ಕೂಡ ಯಾವುದೇ ರೀತಿ ಮಿಸ್ಸಿಂಗ್ ಫೀಲಿಂಗ್ ಬರಲ್ಲ ಅವ್ರಿಗೆ ನಮ್ಮ ಕಡೆಯಿಂದ, ಅಂದರೆ ಪೇರೆಂಟ್ಸ್ ಕಡೆಯಿಂದ ಯಾವುದೇ ರೀತಿ ಮಿಸ್ಸಿಂಗ್ ಫೀಲಿಂಗ್ ಬರಲ್ಲ. ನಾವಿಬ್ಬರು ಯಾವಾಗಲೂ ಅವ್ರ ಜೊತೆ ಇದೇ ಥರ ಸ್ವಲ್ಪ ಸ್ವಲ್ಪ ಹೊತ್ತು ಆಟ ಆಡ್ತಾ ಇರ್ತೀವಿ, ಅಥವಾ ಅವನು ನಮ್ಮ ಜೊತೆ ಕರ್ಕೊಂಡು ಹೋಗ್ತಾ ಇರ್ತೀವಿ ಎಲ್ಲಿಗಂದರೆ ಅಲ್ಲಿಗೆ. ಗೈಸ್, ಇವತ್ತಿನ ದಿನ ನಂದು ಹೀಗೋಯಿತು. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ guys. Bye bye, take care.